ನೀವಾ? ನಾನು ಎದ್ರುಕೊಂಡು ಹೋದೆ.
ಯಾಕೆ ಅಕಲ್ಲಿ ಹಿಂದ್ಯಾಕೆ ಬಂದಿಲ್ಲ ಕೆಲ್ಸಕ್ಕೆ?
ಅದು ನಮ್ಮ ಮನೆಗೆ ಹಬ್ಬ ಇತ್ತಲ್ರಿ, ಅದ್ರ ಸಂಬಂಧ ಬಂದಿಲ್ಲ ನೋಡ್ರಿ.
ಹಬ್ಬ ಎಲ್ಲಾರ ಮನ್ಯಾಗ ಇರ್ತಾವ, ನಿನ್ನ ಮನ್ಯಾಗ ಅಟ್ಟೆ ಇರುದಿಲ್ಲ. ನೀ ನನ್ನ ಮನೆಗೆ ಬರಲ್ದ ನಾನು ನಡೆಯಂಗಿಲ್ಲ.
ಹಂಗ್ಯಾಕ್ ಮಾಡ್ತೀರಿ ಸಾವ್ಕಾರಿ? ಬರ್ತೀನಿ ತಗೋರಿ, ನಾಳೆಯಿಂದ ಬರ್ತೀನಿ ತಗೋರಿ.
ನಾಳಿಂದ ಬರ್ತಿ?
ಹ್ಮ್.
ಮತ್ತೆ ಹಿಂದೆ ಹೆಂಗೆ?
ಇಲ್ಲೇ ಕುತ್ಕೋರಿ, ಚಾ ಮಾಡ್ಕೊ ಬರ್ತೀನಿ. ಯಾರು ಬರಲ್ಲ, ಕುತ್ಕೋರಿ.
ಇಲ್ಲಿ ಯಾರು ಬರ್ತಾರ? ನನ್ನ
ಕುತ್ಕೋರಿ, ಚಾ ಮಾಡ್ಕೊ ಬರ್ತೀನಿ.
ಚಾ ಏನು ಮಾಡ್ತಿ ಬಾ. ಮತ್ತೇನ?
ಚಾ ಕುಡಿಯಲ್ಲ ಅಲ್ಲ, ನಮ್ಮ ಮನೆಗೆ ಬಂದಿದ್ದೀರಾ, ಚಾ ಕುಡಿಲ್ಲ ಅಂತಂದ್ರೆ ಹೆಂಗೆ?
ನಿನ್ನೆ ಬಂದು ಭೇಟಿನೂ ಆಗಲಿಲ್ಲ, ಏನೂ ಮಾಡಲಿಲ್ಲ.
ಏ, ನಮ್ಮ ಮನೆಗೆ ನೆಂಟರು ಬಂದಿದ್ರಲ್ಲ.
ನಾಳೆ ನೆಕ್ಕಿ ಬರ್ತೀಯಲ್ಲ ಮತ್ತೆ?
ಹ್ಮ್, ಬರ್ತೀನಿ.
ಕಳ್ಳಿ.
<laughs> ಏ ಇರಿ, ಆ, ಚಾ ಮಾಡ್ಕೊ ಬರ್ತೀನಿ.
ಏಯ್ ಚಾ ಬೇಡ, ಹಾಲು ಬೇಕು ನನಗೆ.
ಹಾಲ್ ಬೇಕಾ?
ನಾಳಿಂದ ಕೆಲ್ಸಕ್ಕೆ ಬಾ,
ಆತ್ರಿ, ಬರ್ತೀನಿ. ಬೆಳಗ್ಗೆ ಬರ್ತೀನಿ, ಒಂದು ಒಂಬತ್ತು ಗಂಟೆ ಹಂಗೆ ಬರ್ತೀನಿ ತಗೊಳ್ರಿ.
ಜಲ್ದಿ ಬಂದ್ಬಿಡು.
ನಮ್ಮ ಮನೆಗೆ ಅಡಿಗೆ ಗಿಡಿಗೆ ಏನು ಮಾಡೋದು ಬೇಡ್ವಿನಾ?
ಮಾಡಿ ಮಾಡಿ ಬಾ.
ಹಾಂ, ಮತ್ತೆ ನೀವೇನಾದ್ರು ಊಟ ಕೊಡ್ತೀರಾ? ಊಟ ಕೊಡಲ್ಲ, ಮನೆಯಿಂದ ಬುಟ್ಟಿ ತಗೊಂಬ ಅಂತ ಹೇಳ್ತೀರಾ? ನೀವು ಕೆನ್ನೆ ಹಿಂಗೆ ಮಾಡೇ ಮಾಡೇನೆ ಕೆನ್ನೆ ಎಲ್ಲ ಸೌದು ಹೋಗ್ತೈತೆ.
ನಿನ್ನ ಕೆನ್ನೆ ಅಂದ್ರೆ ಭಾಳ ಇಷ್ಟ ನನಗೆ.
ರೀ, ಫೋನ್ ಬೇಡವಾ?
ಹ್ಞೂ ತಾ,
ತಗೋರಿ, ಬರ್ತೀರಾ?
ನಾಳೆ ಬಾ. ಹ್ಞೂ.
ಸರಿ ಆಯ್ತು, ಹೋಗ್ರಿ.
ಏ ನೀನ ಸಗಣಿ ಬಳಿ ತೊಳಗದ ಏನ ಬರ ಬರ ಮಾಡೋ ಮರ ಏನ ಖಂಡಾಪಟ್ಟಿ ತಗದದಾವ ನೀನು. ಹಿಂಗ್ ಹಿಂಗಂದ್ರ
ಅಣ್ಣ
ಹಾ
ಸಗಣಿ ಬೆಳ್ಯಾತೇನ್ರಿ.
ಅದ ಬರ ಬರ ಮಾಡುವ ಅಂತ ಹೇಳಿ ನೋಡ. ಬರ ಬರ ದಗದ ಮುಗಿಸ್ಬೇಕಿದ್ನ. ಯಾಕೆ ಹೇಳು, ಇನ್ನ ಹೊಲ್ದಾಗ ಮೇವು ತರೋದೈತಿ, ಅಲ್ಲಿ ವಡ್ಡ ಎಲ್ಲ ಕೆತ್ಕೋದೈತಿ.
ಹಾನ್ ರೀ. ಹಾನ್ ರೀ. ಹಾನ್ ರೀ.
ಮತ್ ಸಾವ್ಕಾರ ಮುಂದ್ ಎಲ್ರಿ ಹೇಳಿ ಮತ್ ನಾ ಇದನ್ನೆಲ್ಲ ಹಚ್ಚಿನತ್ತ ನಿಂಗ.
ಇಲ್ಲ ಅಣ್ಣ, ನಾ ಹೇಳುದಿಲ್ಲ.
ಹಾ ಹಿಂದಿನ ಹೇಳಿದ ಮತ್ ಇದನ್ನು ದಗದ ಬಿಡಿಸ್ಬಿಡ್ತೀನಿ ನಾ.
ಇಲ್ಲ ಅಣ್ಣ.
ಹಾ ಬರ ಬರ ಮುಗಿಸ್ ಸಾವ್ಕಾರ ಬರ್ಗುಡ್ದ ಇದೆಲ್ಲ ದಗದ ಆಗಿರ್ಬೇಕ. ಏನ್ ಒಂದ್ ಮಾತ್ ಹೇಳಂಗಿಲ್ಲ ಸಾವ್ಕಾರ ಮುಂದ್ ಮತ್ತ.
ಇಲ್ಲ ಇಲ್ಲ ನಾ ಹೇಳುದಿಲ್ಲ.
ಹ್ಮ್
ಇದನ್ನಾಟ್ ಹೋಗೋದ್ ಬರ್ತೇನ್ರಿ ನಾ.
ಹಾ ಹೋಗದ್ ಬಾ, ಬರಕ್ನ ಬಾ. ಹೆಂಗ್ ಜೋತಾಡ್ಕೋತ ಹೋತಾನ ನೋಡ. ಬರ ಬರ ಹೋಗ. ಈ ಬಾರಕೋ ಬಾಲ ಎಂತದ್ ಏನ್ ಮಾಡಾಕ್ತಿದಿ ಅದ ಏನ? ಏ ಸಾಕಾಯ್ತ ನಿನ್ ಕಾಲ ನನಗಂತೂ. ಒಂದ್ರೆ ದಗದ ಕರೆಕ್ಟ್ ಆಗಿ ಮಾಡ್ತ ಬಾ ಹೇದ. ಇನ್ನ ಬಾ ದಗದದಾವ ನೀನು.
ಏಯ್ ಚಿಪ್ಪಾಳಿ ಹಿಡ್ಸಿ ಮಗನ ಸೂರ್ಯ, ಹುಚ್ಚ ಹಿಡ್ಸಿ ಮಗನ, ಅವ್ನು ಹುಚ್ಚದಾನ ಅಂತೇಳಿ ಅವಂಗ ದಗದ ಹಚ್ಕಟ್ಟೈತಿ ಮಗನ ಎಲ್ಲ.
ಇಲ್ಲ ಸಾವ್ಕಾರ, ನಾನ ಮಾಡಾಕ್ತೇನಿ ಯಾವಾಗಿಂದ ನಾನ ಮಾಡಾಕ್ತೇನಿ ಎಲ್ಲ.
ಹಾ,
ಇವಾಗ ಹೆಂಡಿ ಬೆಳ್ದನೀಗ ಕೇಳ ಅವ್ನ್ ಬೇಕಾದ ಸಾವ್ಕಾರ. ಹೆಂಡಿ ನಾನ ಬೆಳ್ದೇನಿ ಇಲ್ಲಿಗ,
ಯಾವ ಬೆಳೆದಾನೋ ನಿನಗ ಅವ ಹೇಳ್ತಾನೋ,
ಯಾವ ಬರ್ದನ್ರಿ?
ಅವ ಬೆಳೆದಾನೋ?
ನಾನ ಬೆಳ್ದೇನಿ ಸಾವ್ಕಾರ.
ಏಯ್ ಹೊಡಿಗದ ಹೊಡಿ. ಏ ನೀ ಈ ಕಡೆ ಬರ, ಈ ಕಡೆ ಬನ್ನಿ, ಹೊಡಿ ಇಂದ ಬಾ ಅಲ್ಲಿ, ತಗೋ ಅಲ್ಲಿ.
ಸಾವ್ಕಾರ ಯಾವಾಗ ಬಂದ್ರಿ ನೀವು?
ಬಡಗ ಏ ಅಲ್ಲಿ ಜೆ ಸಿ ಬಿ ಕಳಿಸಿಲ್ಲ, ಏನಾತ ಅಲ್ಲಿ? ಜೆ ಸಿ ಬಿ ಬಂದೈತಿ?
ಚಾಲೋ ಐತಿ ಸಾವ್ಕಾರ ದಗದ.
ಹಾ
ದಗದ್ ಚಾಲೋ ಐತಿ. ಅಲ್ಲಿ ಮುಂದ್ ನಿಂತ್ ಮಾಡ್ಕೊಂಡ್ ಬಂದಾನೆ ಅದನ್ನೆಲ್ಲ ದಗದ.
ಮಗನ ಇಲ್ಲಿ ನೋಡ್ಲಿ, ಎಲ್ಲಾರ ಅವನ ಮ್ಯಾಲ ದಬಾನಿಕೆ ಮಾಡೋದು ಇದನ್ನ ಮಾಡೋದು ಮಾಡಕೈತಾರ, ಇದನ್ನ ಹುಚ್ಚದಾನ ಅಂತೇಳಿ ತಿಳಿದ ಬಾಡ್ದ ಹೋಗಿತೀನಿ ನನ್ನ.
ಇಲ್ಲ ಸಾವ್ಕಾರ, ಅವ್ನ ಏನ ದಗದ ಹಚ್ಚಂಗಿಲ್ಲ ನಾ. ಎಲ್ಲ ನಾನ ಮಾಡ್ತನ.
ಬೋಸ್ರಿಕೆ ನಿಂದೆಲ್ಲ ಗೊತ್ತೈತಿ, ಹೊಡಗೋ. ಏ ಏ ಈ ದಗದ ಇಬ್ಬರದು ಇರ್ತೈತೆ, ಅವ್ ಮಾಡ್ಲಿ ನೀನು ಮಾಡ್ಲಿ, ಒಬ್ಬ ಮಾಡಕ್ ಹೋಗ್ಬೇಡ.
ಏಯ್, ಆ ಸಾವ್ಕಾರ ಇದ್ದಾಗ ಇದನ್ ಮಾಡ್ತೀಯ, ನಿಂತು ನಂಗೆ ದಗದ ಹಚ್ತೀಯ? ನಡಿ, ಅದ್ ಮಾಡಿ ನಡಿ ನಡಿ, ದಗದ ಮಾಡದ್ನ. ಅಲ್ಲ, ಸಾವ್ಕಾರ ಮುಂದೆ ಏನು ಪೋಸ್ ಕೊಟ್ಕೊಂಡು ನಿನ್ನ ದಗದ ನಾ ಮಾಡ್ಬೇಕು?
ಸಡ್ಡಿಗೆ ಬಾ ಅಂತ ಹೇಳಿ ಕೈಲಿಗಿನ ಬಂದೇ ಇಲ್ಲ. ಬರ್ಬರ್ದ ಟೈಮ್ ಭಾಳ ತಪ್ಸಾಕತ್ತಳಿಕು. ಯಾಕ ಎಷ್ಟೊತ್ತು ಯಾಕೆ?
ಏನಿಲ್ರಿ.
ಹಾಂ ಎಷ್ಟೊತ್ತು ಯಾಕೆ ಮಾಡಿದಿ? ಹ್ಞೂ
ನೋಡ್ರಿ, ಹಂಗೆಲ್ಲ ಮುಟ್ಬೇಡ್ರಿ ನೀವು.
ಅದನ್ನೆಲ್ಲ ಬಿಡು.
ನೋಡ್ರಿ, ಹಿಂಗೆಲ್ಲ ಮುಟ್ಟೋದಕ್ಕಿನ್ನ ನಂದೊಂದು ಮಾತೈತ್, ನಡ್ಸ್ಕೊಡ್ಬೇಕಾಗ್ತದ ನೋಡ್ರಿ.
ಏನು? ಏಯ್ ಬಾಯ್,
ನಾನು ಹೇಳ್ತೀನಿ ಇಲ್ಲೋ, ಸುಮ್ಮನೆ ಬಿಡ್ರಿ ನನ್ನ ಕೈ, ಸುಮ್ಮನೆ ಬಿಡಿ ನನ್ನ ಕೈ.
ನೀ ಬರ್ತೀಲ್ಲೋ? ಯಾಕ?
ಅದು ಹೆಂಗೆ ಹೇಳಿ, ಹೇಳೋದಕ್ಕೆ ನಂಗೆ ನಾಚಿಕ್ ಬರ್ತತಿ.
ಆ ನಂತರ ಹೇಳಿಕ ಬಾ. ಹ್ಞೂ ಆ ನಂತರ ಹೇಳಿ.
ಆ ನನ್ನ ಮಾತು ಕೇಳ್ತೀರ ಇಲ್ಲೋ?
ಏನಾಯ್ತ?
ನೀವು ಹಿಂಗೆಲ್ಲ ಮುಟ್ಬೇಕು ಅಂತಂದ್ರೆ ನಂದೊಂದು ಮಾತೈತೆ, ನಡೆಸ್ಕೊಡ್ರಿ ಫಸ್ಟ್.
ಮಾತೈತಿ ನಡೆಸ್ಕೊಡು. ಏನು ಮಾತು ನಡೆಸ್ಕೊಡ್ಬೇಕು ನಿಂದ?
ಅದು ಯಾವ ಬಾಯಿಂದ ಹೇಳಿ, ನನಗೆ ಒಂಥರ ಅಸಹ್ಯ ಆಗ್ತತಿ ಹೇಳಕ.
ಇದ ಬಾಯಲ್ಲಿ ಹೇಳ. ಕುಂಡ್ರು ಕುಂಡ್ರಿ ಇಲ್ಲಿ ಕುಂಡ್ರು, ಸುಳ್ಳು ಟೆನ್ಷನ್ ಮಾಡಬೇಡ ನಾನು. ಕುಂಡ್ರಲ್ಲಿ ಬಾ, ಕುಂತು ಮಾತಾಡೋಣ ಬಾ.
ಅದು ವಿಷಯ ಏನಂತ ಹೇಳಿದ್ರೆ, ಹ್ಮ್ ಅದು
ಏನು ಹೇಳ ಹೇಳು ಹೇಳು
ನಾನು ಹ್ಮ್
ನೀನು. ಹ್ಞೂ
ಮೂರು ತಿಂಗಳು ಪ್ರೆಗ್ನೆಂಟ್ ಅದೀನಿ. ನಂಗೆ ಏನು ಮಾಡ್ಬೇಕಂತ ತಿಳಿಯಲ್ಲ ಆಗೈತ್ರಿ.
ಕುಂಡ್ರಿ. ಅನಿಸ್ತು ಯಾಕೆ ನಾ ಇರಾಕಾಗಲಿ? ಹಾಂ,
ಇಲ್ರಿ, ಎಷ್ಟೇ ಆದರೂ ನಾನು ನಿಮ್ಮ ಮನೆ ಕೆಲಸದವಳಲ್ವಾ, ಅದಕ್ಕೆ ಮಂದಿ ನೋಡೋ ದೃಷ್ಟಿನೇ ಬೇರೆ ಇರ್ತತಿ.
ನಾನು ನಿನ್ನ ಕೈ ಬಿಡ್ತೇನೆ ಅಂತ ತಿಳ್ಕೊಂಡೇನ? ತಿಳ್ಕೊಂಡಿರ್ಬೇಕು ನೀ, ಹೌದಲ್ಲ? ಹಂಗೆ ತಿಳ್ಕೊಂಡಿರ್ಬೇಕದಲ್ಲ?
ಇಲ್ರಿ, ನಾ ಹಂಗೆ ಹೇಳಕತ್ತಿಲ್ಲ.
ಹ್ಞೂ
ಅಂದರೆ ಮಂದಿ ನೋಡೋ ದೃಷ್ಟಿ ಬೇರೆ ಇರ್ತತಲ್ಲ, ಅದೇ ಹೇಳಕತ್ತೀನಿ. ಇವಾಗ ಗೊತ್ತೋ ಗೊತ್ತಿಲ್ದಲೆ ಈ ಥರ ತಪ್ಪಾಗೋಗೈತಿ, ಇನ್ನು ನನ್ನನ್ನು ಯಾರು ಮದುವೆ ಆಗ್ತಾರೆ?
ಮಂದಿ ವಿಚಾರ ಬಿಟ್ಟು ಬಿಡದನ, ಮಂದಿ ವಿಚಾರ ಒಟ್ಟ ಮಾಡಕ್ಕೆ ಹೋಗ್ಬೇಡ. ಈ ಊರಾಗ ಸಾವ್ಕಾರನ ಯಾವಾಗೂ ಮಂದಿ ವಿಚಾರ ಮಾಡಂಗಿಲ್ಲ. ಮಂದಿ ವಿಚಾರ ಮಾಡ್ಕೋತ ಕೂತೀನಂದ್ರೆ ನಾ ಸಾವ್ಕಾರ ಹಾಕಿರ್ಕಿಲ್ಲ. ಈಗ ನಿನ್ನ ಪ್ರಾಬ್ಲಮ್ ಏನೈತಿ ಹೇಳ ನನಗೆ. ಈಗೇನಾತು, ಮೂರು ತಿಂಗಳು ಹೊಟ್ಟಿಲಿದಿಲ್ಲ ನೀನು, ಇರಲಿ, ಅದನ್ಯಾಕೆ ಚಿಂತೆ ಮಾಡ್ತೀನಿ?
ಹ್ಞೂ
ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ, ಅದನ್ನು ತೆಗಿಸ್ಬಿಡೋನು.
ಅದು ಹೆಂಗ್ರಿ ಮಾತಾಡ್ತೀರಾ ನೀವು? ನೋಡ್ರಿ, ನಾನು ನಿಮ್ಮನ್ನ ಭಾಳ ಇಷ್ಟಪಡಕತ್ತೀನಿ, ನಂಗೆ ನಿಮ್ಮನ್ನ ಬಿಟ್ಟು ಇರೋಕ್ಕಾಗಲ್ಲ, ನೀವು ನನ್ನ ಮದುವೆ ಆಗಲೇಬೇಕು. ಅದಕ್ಕೂ ಮುಂಚೆ ನನ್ನ ಹೊಟ್ಟೆಲಿರೋ ಪಾಪು ಅಂತ ನಾನು ತಗ್ಸಂಗಿಲ್ಲ ನೋಡ್ರಿ.
ಅದಕ್ಕೊಂದು ಹಾದೈತಿ, ನೀ ಟೆನ್ಷನ್ ತಗೋಕ್ ಹೋಗ್ಬೇಡ.
ಏನೈತಿ
ಯಾವತ್ತೂ ನನ್ನ ಜೊತೆ ನೀ ಹಿಂಗರು ನಿನಗೆ ಹೇಳ್ತಾನೆ. ಹಾಂ,
ನೋಡ್ರಿ, ಅದೆಲ್ಲ ನನಗೆ ನಾನು ಇರ್ತೀನಿ ಇಲ್ಲ ಅಂತ, ನನಗೆ ನಿಮ್ಮನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಅದೇ ಹೊಟ್ಟೆಲಿರೋ ಪಾಪು ತಗ್ಸು ಅದು ಇದು ಅಂತ ಏನು ನಾಟಕ ಹೊಡಿಬೇಡ್ರಿ.
ಹಂಗಾದ್ರೆ ಒಂದು ಪ್ಲ್ಯಾನ್ ಮಾಡೋಣ.
ಏನು
ಹ್ಞೂ, ನಾ ಹೇಳಿದ್ ಕೇಳ್ತಿ?
ಸಾಧ್ಯ ಆದ್ರೆ ಕೇಳ್ತೀನಿ.
ನಿನ್ನ ಕಿಮ್ಮತ್ತು ಹರಾಜಾಗಬಾರ್ದು ನಮ್ಮ ಊರಾಗಂದ್ರೆ ಹೇಳಿದ್ ಕೇಳ್ಬೇಕು ನೀ, ಇಲ್ದ್ರ ಹರಾಜಾಗಿ ಹೋಗ್ಬಿಡ್ತೈತಿ. ಯಾವತ್ತೂ ನಾನು ನಿನ್ನ ಜೊತೆ ಇರ್ಬೇಕಲ್ಲೋ, ಸಾಯೋ ತನಕ ಇರ್ಬೇಕಲ್ಲೋ, ಇರ್ತೀನಿ.
ಹ್ಮ್ ಹ್ಮ್
ಆದ್ರೆ ನಂದೊಂದು ಇದಕ್ಕೆ ನೀವು ಒಪ್ಕೋಬೇಕು.
ಏನದು?
ನಾನು ಮಾತು ಹೇಳ್ತೇನೆ, ಅದು ಒಪ್ಪುತ್ತಿ? ಹಾಂ,
ಫಸ್ಟ್ ಹೇಳ್ರಿ,
ಅವನವನ ಹುಚ್ಚಡಿಸಿ ಮಗ ಅದಾನು, ಅವಾಗ ಈಕಿನ ಮದ್ವೆ ಮಾಡಿಬಿಡ್ಬೇಕು. ಅವಾಗ ಮದ್ವೆ ಮಾಡಿನಂದ್ರೆ ಯಾವತ್ತೂ ನನ್ನ ಜೊತೆನೂ ಇರ್ತಾಳೋ, ಈಕಿದು ಕಲ್ಯಾಣ ಆಕೈತಿ.
ಏನು ಯೋಚನೆ ಮಾಡಕತ್ತೀರಿ?
ಏನಿಲ್ಲ, ಒಂದು ಕೆಲಸ ಮಾಡು. ನಮ್ಮ ಇವ್ನು ನೋಡಿದಿಲ್ಲ ರಾಮನ,
ಹ್ಮ್ ಹ್ಮ್
ನೋಡಿದಿ? ಪೆದ್ದ ಭಾಳ ಒಳ್ಳೆ ಹುಡುಗವ
ಹ್ಞೂ ನೋಡೀನಿ. ಸಗಣಿ ಎಲ್ಲ ಬಾಚ್ತಾ ಇರ್ತಾನಲ್ಲ ಅವನ್ ತಾನೇ?
ಅವನೇ.
ಹಾ.
ಇದನ್ನೆಲ್ಲ ಮಾಡಬೇಕಾದ ರೈತರು ನಾವು. ಈ ಕೆಲಸ ಮಾಡಿದಾಗ ಎಲ್ಲ ಚೊಕ್ಕ ಸಿಗ್ತೈತಿ, ಹಂಗೆ ಸಿಗಂಗಿಲ್ಲ.
ಹ್ಮ್
ಅವನ ಜೊತೆ ನಿನ್ನ ಮದುವೆ ಮಾಡಿಸ್ಬಿಡ್ತೇನೆ.
ಅವನ್ ಜೊತೆನಾ?
ಯಾಕೆ
ಅವನ್ ಹುಚ್ಚದನ, ಅವನ್ ನನ್ ತಲೆ ಸರಿ ಇಲ್ಲ, ಅವನ್ ಜೊತೆ ನಾನು ಹೆಂಗ್ ಮದ್ವೆ ಆಗ್ಲಿ?
ನಾ ಹೇಳು ಮತ್ತೆ ಕೇಳು, ಪೂರ್ಣ ಮೊದಲು ತಿಳ್ಕೊ, ಆ ನಂತರ ಮಾತಾಡ ನನ್ನ ಜೊತೆ. ನಿನ್ನ ಮದುವೆ ಅವನ ಜೊತೆ ಕಾಲ್ಪನಿಕ ಅಷ್ಟೇ ಅದು. ಅವನ ಜೊತೆ ಮದುವೆ ಆದಂಗೆ ಅಷ್ಟೇ ಕಾಲ್ಪನಿಕ ಅದ ನಿಂದ. ಆದ್ರೆ ಯಾವತ್ತು ನೀನು ನನ್ನ ಜೋಡಿ ಇರ್ತಿ.
ನೋಡ್ರಿ, ಇದ್ ಯಾಕ ಸರಿ ಒಂದಂಗ್ ಕಾಣಂಗಿಲ್ಲ ನೋಡ್ರಿ. ನೋಡ್ರಿ, ನಾನ್ ನಾನು ನಿಮ್ಮನ್ ಭಾಳ ಇಷ್ಟಪಟ್ಟೀನಿ, ಹಂಗಂತ ನಾನು ಅವನನ್ನ ಮದ್ವೆ ಆಗಿ ಅವನ್ ಪಕ್ಕ ಮಲ್ಗಕ್ ನನ್ ಕೈಲಿ ಆಗಲ್ಲ.
ನನಗೂ ಹೆಂಡ್ರದಾರು, ಮಕ್ಕಳದಾರು, ದೊಡ್ಡ ದೊಡ್ಡ ಮಕ್ಕಳದಾರು, ನನಗೆ ತಿಳುವಳಿಕೆ ಇದ್ದ ಮಕ್ಕಳದಾವ.
ಇದನ್ನ ಮುಂಚೆನೆ ಯೋಚನೆ ಮಾಡ್ಬೇಕಿತ್ತಲ್ವಾ ನೀವು?
ಎಲ್ಲರೂ ಯೋಚನೆ ಮಾಡ್ಬೇಕು, ಹೆಂಗಸರು ಮಾಡ್ಬೇಕು, ಗಂಡಸರು ಮಾಡ್ಬೇಕು. ನೀನು ಮಾಡಲಿಲ್ಲ, ನಾನು ಮಾಡಲಿಲ್ಲ, ನುಗ್ಗಿ ಬಿಟ್ಟು ಅಷ್ಟೇ.
ಈಗ ತಪ್ಪು ನಿಂದು ಆಗೈತಿ ನಂದು ಆಗೈತಿ, ಇದಕ್ಕೆ ಹೆಂಗಂತೀನಿ? ನನ್ನ ಮಾತು ಕೇಳಿದಂದ್ರೆ ನಿನಗೊಂದು ಜೀವನನೂ ಸಿಗ್ತೈತಿ, ನಾನು ನಿನಗೆ ಸಿಗ್ತಾನೆ. ಎರಡೂ ಹಣ್ಣುಗಳು ಬರ್ತಾವ ಒಂದ ಕಾಯಿಲಿಗೆ. ನೋಡು, ವಿಚಾರ ಮಾಡ.
ಸರಿ ಆಯ್ತು, ನೀವು ಹೇಳ್ದಂಗೆ ನಾನು ಮಾತು ಕೇಳ್ತೀನಿ. ಆದ್ರೆ ಅದಕ್ಕೂ ಮುಂಚೆ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳಿ, ನಾನು ಹೇಳಿ ನಾನು ಹೇಳಿದ್ದನ್ನ ನಡೆಸ್ಕೊಡ್ತೀನಿ ಅಂತ.
ಏನು ಪ್ರಮಾಣ?
ನ
ನೀ ಏನು ಬೇಕಾದ ಹೇಳಿ ನಾನು ನಡೆಸ್ತೀನಿ, ಇದನ್ನೊಂದು ಒಪ್ಕೊನಿ ಸಾಕು.
ನನ್ನ ತಲೆ ಮೇಲೆ ಕೈ ಇಟ್ಟು ಇಡೀ ಹೇಳ್ತೀನಿ ನೋಡಿ, ನಾನು ಸಾಯೋವರೆಗೂ ನೀವು ನನ್ನ ಜೊತೆ ಇರಬೇಕು.
ಇಷ್ಟ?
ಇಲ್ಲ, ಇನ್ನೂ ಇದ್ದಾವೆ. ನಾನು ಹುಟ್ಟೋ ಮಕ್ಕಳಿಗೆ ಅವನ್ ಚೆನ್ನಾಗಿ ನೋಡ್ಕೋಬೇಕು ನೀವು. ನಡು ರೋಡಲ್ಲಿ ಎಲ್ಲೂ ಕೈ ಬಿಡಬಾರ್ದು.
ಹ್ಞೂ
ಇವಾಗ ಎಷ್ಟು ನೀವು ನನ್ನನ್ನು ಪ್ರೀತಿ ಮಾಡ್ತೀರಲ್ಲ, ಅದಕ್ಕಿಂತ ಜಾಸ್ತಿ ಮದ್ವೆ ಆದ್ಮೇಲೆ ನೋಡ್ಕೋಬೇಕು.
ಆಯ್ತು
ನನ್ನ ಹೊಟ್ಟೆಲಿರೋ ಕೂಸಿಗೆ ಮತ್ತೆ ನನಗೆ ನೀವೇ ಆಧಾರ ಆಗಿರ್ಬೇಕು. ಇಷ್ಟು ನಡೆಸ್ಕೊಳಕ್ಕಾಗುತ್ತಾ?
ಆಯಿತು ಖುಷಿ.
ಯಾಕಣ್ಣ?
ಏನ್ ಹೇಳ್ತಿ ಸಾವ್ಕಾರ ಮುಂದೆ?
ಅಣ್ಣ ಏನ್ ಏನ್ ಹೇಳಿಲ್ಲ ನಾನು.
ಸಾವ್ಕಾರ ಮುಂದೆ ನನ್ ಬೇಸ್ತಿ ಬರೇ? ಹಾ, ಎಷ್ಟ್ ಸಲ ಹೇಳಿ ನಿನಗ ಸಾವ್ಕಾರ ಮುಂದೆ ಏನ್ ನನ್ ಕಾಗಾಳಿ ಹೇಳಕ್ ಹೋಗ್ಬೇಡ ಅಂತ ಹೇಳಿ ಹೇಳಿನೇ ಇಲ್ಲ. ಹೇಳ ಇಲ್ಲಿ, ಹೇಳ ಹೇಳ, ನಡಿ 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 ಅಲ್ಲಿ ನಡಿ.
ಅಣ್ಣ ಬಿಡು ಬಿಡ್ ಬಿಡಣ್ಣ
ಆಯ್ತು ನಡಿ ನೀನು.
ಬಿಡಣ್ಣ ದಗದ
ಏನ್ ಬಿಡ ಬಿಡ್ತ ನಡಿ ನೀನು. ನಡಿ.
ಏ ಯಾಕೋ ಸುರೇಶ್ ಹೇಳ್ಕೊಂಬರತ್ತೀವನ?
ಅಲ್ಲೋ ಇವ್ ಮಗ ಅದನ್ಲ ಸಾವ್ಕಾರ ಹುಸ್ಸುಳಿ ಮಗನ ಮುಂದೆ ಹೋಗಿ ಏನ್ರ ಏನ್ರ ಹೇಳ್ತಾನು,
ಹಾಂ, ಏಯ್ ನಮ್ಮ ಸಾವ್ಕಾರ ಮಗನ ಅನ್ಬ್ಯಾಡ್ನಿ.
ಮತ್ ಏನು ಹೋಗಿ ಹಂಗೆ ಹೇಳ್ತಾನು.
ಇವ್ ಹೇಳಿದಾನು ಯಾಕೋ?
ಹ್ಮ್ ನಡಿ ನಡಿ ನಡಿ,
ಬಿಡ ಬಿಡ.
ಭಾಳ ಆಗೈತಿ ನಡಿ. ನಿನಗ ಇಪ್ಪತ್ತು ಸಲ ಹೇರು ಕೇಳಂಗಿಲ್ಲ ನೀನ್. ಐತ್ ನೀನ್ ಈಗ ಯಾವ ಸಾವ್ಕಾರ ಬರ್ತಾನ ನೋಡ್ತೀನಿ ನಾ ಇಲ್ಲಿ.
ಏಯ್ ಏನು ಏನು ಮಾಡತ್ತೆ ಅವನು?
ಏನಿಲ್ಲ ಸಾವ್ಕಾರ, ಏನಿಲ್ಲ.
ಹಾಂ
ಹಂಗ ಹೇಳಾಕತ್ತಿದ್ದವ್ರ ದಗದ ಇದ್ನ ಇಲ್ಲಿ ಹಿಂಗ್ ಮಾಡೋದೈತಿ ಮಾನೋತಿ.
ಏಯ್ ರಮ್ಯಾ, ಏನು ಮಾಡತ್ತಾರ ನೀನು? ಬಿಡಿಯತ್ತಾರ ಏನು ಮಾಡ್ತಾರ?
ಎಲ್ಲಿ ಸಾವ್ಕಾರ ನಾ ಏನೋ ಹೇಳಿದೆ ನನ್ನ ಹತ್ರ.
ಏಯ್ ಪಿಸರ್ ಹಿಡಿಸಿ ಮಗನ ಬಿಡಿಯತ್ತಾರ ಯಾಕೋ ಅವನು?
ಇಲ್ರಿ ಸಾವ್ಕಾರ, ಇಲ್ಲಿ ದಂಡಿದ ಸಾಕ್ಷಿ ಮಾಡೋದೈತಿ ಮಾನ ಬಾ ಕರ್ಕೊಂಡ್ ಬರಾಕ್ತಾನ
ಪಿಸರ್ ಮಮ್ಮ
ಸಾವ್ಕಾರ. ಇಲ್ಲ
ಬಡಿಸ್ಕೋತಿ ಮಗನ, ಬಡಿಸ್ಕೋತಿ ಮಳೆ ಬಿಡಕಾಕತ್ತಲ್ಲ.
ಅವ್ರು ಬೈತಾರ ಸಾವ್ಕಾರ. ನಾವು
ಏ ನೀ ಯಾಕೆ ಬಿಡತ್ತೆ ಅವನ?
ನಾ ಹೇಳಿಲ್ರಿ ಸಾವ್ಕಾರ, ನಾವು ಹೇಳಿ ಅವ್ನ ಕೇಳತ್ತೀನಿ ಸಾವ್ಕಾರ.
ಹಾ ನೀ ಯಾಕೆ ಬಿಡತ್ತೆ ಅವನ? ಬೋಸಡಿಕೆ ಕೊಡ್ರ ದಗದ ಮಾಡೋದು ಬಿಟ್ಟು ನಿಮ್ಮನ್ನ ನಿಮ್ಮನ್ನ ಏನ್ ಮಾಡತ್ತೀರಿ ಇಲ್ಲಿ ಹೊಲ್ದಾಗ?
ಅಲ್ಲಿ ಕಾವಲಿ ಒಡ್ಡ ಹಾಕೈತೀನಿ ಸಾವ್ಕಾರ ನಾ.
ನೀ ಏನ್ ಹರಿಯತ್ಯೋ?
ಇಲ್ರಿ, ಎಲ್ಲಾರು ಕೂಡಿ ಮಾಡಾಕ್ತಿದ್ರಿ.
ಎಲ್ಲಾರು ಕೂಡಿ ಅವನ ಎದಿ ಮೇಲೆ ನಂಗೆ ಯಾಕೆ ಹಿಡ್ದಿದ್ದು?
ಇಲ್ಲಿ ದಗದ ಮಾಡಕ್ ಕರ್ಕೊಂಡ್ ಬರಾಕ್ತಿದ್ನ್ಯಾರ
ಅವ್ನ ಕಾಲದಲ್ಲ ಕಾಲದಲ್ಲ ಬರಾಕ ಅವಂಗ ಅದಾವಲ್ಲ ಕಾಲ ಅವಂಗ ಮತ್ತೆ ಹೊಡಿತಾನ ಮಗನ ಬೋಸಡಿಕೆ.
ಅಂದ್ರ ಅವ್ನ್ ಗುರ್ತಾಗಲತ್ರಿ.
ಹುಚ್ಚದಾನ ದಬ್ಬಾಳಿಕೆ ಮಾಡ್ತೀರಿ ಅವನ ಮ್ಯಾಲ.
ಇಲ್ಲ ಸಾವ್ಕಾರ,
ಇನ್ನೇನು ಬಡಿದ್ ನೋಡ್ರ ಕೈಯ ಕಟ್ ಮಾಡ್ತಾನ ನಿನ್ನ.
ಅವಂಗ ಏನ ಅನ್ನಂಗಿಲ್ರಿ ನಾವು
ಈ ಮಗ ಹೆಂಗ ನಿಂತಾನ ನೀವು, ಈ ಮಗ ಹೆಂಗ ನಿಂತಾನ? ಹೆಸರು ಹಡ್ಸಿ ಮಕ್ಕಳು ಅಂತಂದು
ಸಾವ್ಕಾರ. ಅವಂಗ ಒಂದ್ ಏನೋ ಅನ್ನಂಗಿಲ್ರಿ ನಾವು.
ಏನು ಒಂದ್ ಮಾತು ಅನ್ನಂಗಿಲ್ರಿ.
ಚಾರ್ ಸೋ ಬೀಸ್ ಹಡ್ಸಿ ಮಗ ಅದೇ ಏನೇ ನಿನ್ನ ನೋಡಿದೇನೆ ಬಡ್ಡಿಂದ ಮಗನ ಮೂರ್ ನಾಲ್ಕು ವರ್ಷ ಆತ್ ನಿನ್ನ ನೋಡಾಕೈತಿ ನನ್ನ. ನಾ ಮುಂದಿದ್ದಾಗ ತಗದ ಮಾಡ್ತಿ ಮಗನ, ಮುಂದಿಲ್ದಾಗ ಅವನು ಬಡ್ಕೋತಾನೆ ಇರ್ತಿ ಬರೇ. ಹೆಸರು ಹಡ್ಸಿ ಮಗನ, ಊರ್ ಪೆಸರು ಹಡ್ಸಿ ಮಗನ ಅಂತಂದು ಅವ್ನು ಹುಚ್ಚದಾನಂತ ಅವ್ನ ಮ್ಯಾಲ ಹಂಗೆ ಮಾಡ್ತಿ. ಏಯ್ ನೀ ಏನ್ ಮಾಡ್ತಿ?
ಏನಿಲ್ಲ ಸಾವ್ಕಾರ ಇಲ್ಲಿ.
ಅವನ ಕೈಲಿ ಇನ್ನೇನು ಬಡಿಸ್ಕೊಂಡ್ರೆ ಪಡ್ನ ಬಿಡ್ತಾನ ಮಗನ ಬೋಸಡಿಕೆ ನಿನ್ನ.
ವರ್ಷ ಸಾವ್ಕಾರ.
ಅವನ ಕೈಲಿ ಯಾಕೆ ಬಿಡಿಸ್ಕೋತಿ?
ಇಲ್ಲ ಸಾವ್ಕಾರ.
ಬಾಯ್ಲಿ ಕೆಲಸ ಐತಿ. ಏ ಬರ ಇಲ್ಲಿ, ಬಾಯ್ಲಿ, ಏ ಬರ ಇಲ್ಲಿ, ಕೊಂಡ್ರಿಲ್ಲಿ, ಏ ಕೊಂಡ್ರಿಲ್ಲಿ. ಹಂಗ ಹುಚ್ಚರಂಗ ಒಬ್ರನ್ನೊಬ್ರು ಬಡ್ಕೋತ ಇರಬಾರ್ದು. ಹುಚ್ಚಿರ್ತಾರ, ನಿಮ್ಮ ದಗದ ನೀವು ಮಾಡ್ಕೋಬೇಕು. ಅದ್ರ ದಗದ ಹುಚ್ಚೈತಿ ಅದು, ಅದಕ್ಕೇನು ತಿಳಿಯಂಗಿಲ್ಲ. ಬರೀ ಬಡದ್ರ ಬಡಿಸ್ಕೋತೈತಿ, ಒದ್ರ ಒದ್ಸ್ಕೋತೈತಿ.
ಅದಕ್ಕೆ ಹೇಳಪ್ಪ ನಿಂಗೆ ಹುಚ್ಚನ್ ಜೊತೆ ಗುದ್ದಾಡೋದು ಬೇಡ ಅಂತೇಳಿ ನೀ ನಮ್ಮ ಹೇಳ್ಕೊಂಬಂದಿ.
ಹುಚ್ಚನ್ ಸುಡಿ ಗುದ್ದಾಡಗ ನಿಮ್ಮನ್ನೇನು ಮಾಡ್ಯಾನ ಅವ?
ನೀವು ಸುರೇಶ್ ಏನಾರೇ
ಹಂಗೆಲ್ಲ ಬಡಿದು ಬಡಿದು ಮಾಡಬೇಡ್ರಿ. ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾಳ, ಕೈಲಿ ಬರ ಗೊತ್ತೈತಿಲ್ಲ?
ನಿಮ್ಗೆ ಗೊತ್ತೈತ್ರ ಸೌಕಾರ.
ಹ್ಞೂ ಗೊತ್ತೈತಿ ಮಕ್ಕಳು ಎಲ್ಲಾರು ನೋಡ್ಕೊಂಡೇ ಇರ್ತಾರೆ, ಗೊತ್ತೈತ್ಲ?
ಇಲ್ಲ ನೋಡಿದೀವ ರೀ ಅದಕ್ಕೆ.
ಹಂಗ್ಯಾಕೆ ಮಾಡ್ತೀರಿ ಸೌಕಾರ?
ಹಾಂ ನೋಡಿದೊಳಗೆ ಗೊತ್ತೈತಿ. ಆಕಿನ ರಾಮ್ಯಾಗ ಕೊಟ್ಟು ಮದ್ವೆ ಮಾಡ್ಬೇಕನ್ನತಾನೆ.
ಸಾವ್ಕಾರ ಇದು ಅನ್ಯಾಯ ಆತೈತಿ ನಾವು ಸಾವ್ಕಾರ. ಆ ಹುಚ್ಚ ಕೊಟ್ಟು ಮದ್ವಿ ಮಾಡ್ತಾನಂತೀರಿ, ನಮ್ಗೇನಾಗೈತಿ ಸಾವ್ಕಾರ?
ನಿಮ್ಗೇನೈತಿ?
ನಾವು ಮಾಡ್ಕೋತೀರ ಮದ್ವಿ
ಚಾರ್ ಸೋ ಬೇಸ್ ಹಡಿಸಿ ಮಗನೇ, ನಿನಗೆ ಕೊಟ್ರೆ ಇಲ್ಲೊಳ್ಳೆ,
ನನಗಾರ ಏನಾಗೈತ್ರಿ?
ನಿನಗಾರ ಏನು ಕೊಟ್ರೆ? ನಿನಗಾಗ್ಲಿ ಇವನಿಗಾಗಿ ಕೊಡಿಸಿನಂದ್ರೆ ನನಗೇನು ಮನ್ಸು ಕೊಡ ಸಿಗೋದೈತಿ ಅದ್ರಾಗ.
ಸಾವ್ಕಾರ. ಕಾಲ್
ಕೈ ಕೈ ತೆಗಿ, ಕೈ ತೆಗಿ ಹಡಿಸಿ ಮಗನ ತೆಗೆ.
ನಾನು ಮದ್ವಿ ವಯಸ್ಸಿಗೆ ಬಂದನ್ ಸಾವ್ಕಾರ.
ಏ ರಮ್ಯಾ, ಕಲ್ಲಿನ ಮದುವೆ ಮಾಡ್ಸ್ಕೊತಿಲ್ಲ?
ಏ ಮದುವೆ ಬ್ಯಾಡ ಸಾವ್ಕಾರ.
ಮದ್ವೆ ಬೇಡ, ಮದುವೆ ಬೇಡ.
ಇವ್ರು ಬೈತಾರ ಸಾವ್ಕಾರ ಅವ್ರ.
ಏಯ್ ಯಾವಾರ ಇನ್ನೇನು ಕೈ ಹಚ್ಚಿರ ರಾಮ್ಯಾಗ ನಿಮ್ಮ ನಮ್ಮ ಅಕ್ಕರ ಕಾಲ್ ಮೇಲೆ ಹೊಡಿತಾನ. ಹಾಂ ಯಾರನ್ನ ಮಾಡ್ಕೋತಿ?
ಕಲ್ಲಿ
ಹೇ ಕಲ್ಲಿನ ಏನು ಮಾಡ್ಕೋತ್ಯಾ?
ಅಂತ ಚಂದ ಅದ ಸಾವ್ಕಾರ.
ಅವ್ರ ತಂಗಿ ಮೈಲಿದಾಳು ಮಾಡ್ಕೋ ಕಪ್ಕೊಂಡ್ರನೆ. ಏ ರಾ ರಮ್ಯಾ, ಹುಡುಗಿ ನೋಡಿದಿಲ್ಲ ನೋಡಿದಿಲ್ಲ ನೋಡಿದೆ ಮಾಡ್ಕೋತಿ?
ಮಾಡ್ಕೋತನ ನೀನು ಹಿರದವಳ ಮಾಡ್ಕೋತ ನನ್ನ
ಹ್ಞೂ ಸಾವ್ಕಾರ.
ಮಾಡ್ಕೋತಿಲ್ಲ? ಸಾವ್ಕಾರನ ಮಾತು ಕೇಳ್ತಿಲ್ಲ?
ಹ್ಞೂ ಸಾವ್ಕಾರ.
ಹಾ,
ಹ್ಞೂ ರೀ ಸಾವ್ಕಾರ.
ಅಲ್ಲಿ ನೋಡಲ್ಲಿ ಹೆಂಗೆ ಉರ್ಕೋತಾರ ಅವ್ರಿಬ್ರು, ನೀ ಮಾಡ್ಕೋತೇನೆ ನಾನು.
ಅವ್ರು ಬೈತಾರ್ರಿ ಸಾವ್ಕಾರ.
ಏಯ್ ಬಿಡಿಬೇಡ್ರ ಅವನ ಹೆಸರು ಹಿಡ್ಸಿ ಮಕ್ಕಳ ತಂದು ನಿಮ್ಮ ನಿಮ್ಮ ಏನ ನಿನ್ನ ಮದುವೆ ಮಾಡು. ಹ್ಞೂ, ಇದ ವಾರದಾಗ ಮದುವೆ ಮಾಡಿಸಿ ಬಿಡ್ತಾನೆ ಅದಲ್ಲ.
ಹ್ಞೂ ಸಾವ್ಕಾರ.
ಒಟ್ಟೆ ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀ. ಏನ ಮದುವೆ ಮಾಡ್ಬೇಕು, ಏನೇನು ಮಾಡ್ಬೇಕು ಎಲ್ಲ ಗೊತ್ತೈತಿಲ್ಲ ನಿನಗೆ? ಹಾಂ,
ಅವಂಗ ಏನ್ ಗೊತ್ತಾಗಲ್ರಿ ಸರ್, ನಮ್ಗೆಲ್ಲ ಗೊತ್ತೈತಿ.
ಮಾಡಿಸ್ರೆ ರಾಮ್ಯಾಗ ಮಾಡ್ಸವನ ಆಕಿನ ಮದ್ವೆ, ಬ್ಯಾರೆದವ್ರು ಮಾಡ್ಸಂಗಿಲ್ಲ. ರಾಮ್ಯ ಮಾಡ್ಕೋತಿಲ್ಲ? ನನ್ನ ಮಾತು ಕೇಳ್ತಿಲ್ಲ?
ಹ್ಞೂ ಹ್ಞೂ ಸಾವ್ಕಾರ.
ಹಾಂ, ಈ ವಾರದಾಗ ಏಯ್ ಒಂದು ಕೆಲಸ ಮಾಡ್ರಿ, ಮನ್ಯಾಗ ಯಾದಿಮಿ ಶಾದಿ ಮಾಡೋದೈತಿ, ಯಾದಿಮಿ ಶಾದಿ ಮಾಡಿ ಬಿಡೋದೈತಿ.
ಹ್ಞೂ
ಅಕ್ಕಿ ಹ್ಞೂ ಅಂದಾಳ ರಾಮ್ಯಾನ್ ಮಾಡ್ಕೋಕ, ಮತ್ತು ಇವು ರಾಮು ಹ್ಞೂ ಅಂದ, ಇಬ್ಬರು ಕೂಡಿ ಮದ್ವೆ ಮಾಡಿಬಿಡ್ನು. ಮಕ್ಕ್ರ ಮದುವೆ ಆಗಿದ್ದ ಬಿಟ್ಟಿದ್ದ ಊರಾಗ ಪಾರಾಗ ಎಲ್ಲಾರು ಸುದ್ದಿ ಹಚ್ಚಿರಿ, ಕಾಲ್ ಮರಿ ಕಾಮ್ ಹಚ್ಚಿ ಬಿಡ್ತಾನೆ ಹುಷಾರ. ಏಯ್ ಭೀಮ್ಯಾ ಏನ?
ಕೇಳುದಿಲ್ಲ ಹೇಳ್ರಿ ಸಾವ್ಕಾರ.
ಹಾ ಹಾ
ಒಟ್ಟ
ಮದ್ವಿಗೆ ಯಾರನ್ನ ಕರ್ಸಂಗಿಲ್ರಿ
ಇಲ್ಲ ಇಲ್ಲ, ಯಾರು ಮದುವೆ ಬಂದು ತಿಂದು ಹೊಕ್ಕಾವು, ನಮಗ ಒಂದು ಹೆಸರು ಇಡ್ತಾವ ಬಿಡ ನೀ ಬಿಡಿ. ಏ ರಮ್ಯಾ ಮದ್ವೆ ಮಾಡ್ಕೋತಿಲ್ಲ ಮತ್ತೆ? ಹಾ, ಏ ಅವ್ನು ಯಾರೇನು ಮಾಡ್ಬೇಡ್ರ, ಯಾರು ಏನು ಅಂದಿರ ಅವಾಗ ಅನ್ಸಿ ಅಥವಾ ಹಾಕಿರಿ ಮತ್ತೆ ಮಕ್ಕಿರ ಕಾಲ್ ಮರ್ಲಿ ಹೊಡಿತಾನ.
ಸೌಕರ್? ಏನೋ ಗೊತ್ತ
ಏನು
ಏನಿಲ್ಲ ಸೌಕರ್, ಮದ್ವಿದ್ ಯಾರಿಗೆ ಹೇಳ್ಬೇಡ.
ಏನಿಲ್ಲ. ಮದ್ವಿ
ನಿನ್ನ ಹಿರಿದವಳು ನಿನ್ನ ಮತ್ತೆ ಏನು ಕಿವ್ಯಾಗ ಮಾತಾಡಿದ್ಲ್ಯಾ?
ಏನು ಇಲ್ರಿ
ಮದ್ವಿದ ಯಾರಿಗೆ ಹೇಳಬೇಡ.
ಹಾ ಹಾ ಹಾ, ಅವ್ ಮೋತಿ ಮಾಡಿದ್ರ ಮೇಲೆ ಗೊತ್ತಾಗೈತೆ ಆ ಮಗ ಏನು ಹೇಳತ್ತಾನ ಅನ್ನೋದು. ನೀವು ಇಬ್ಬರು ಶಾನೆ ಹಡ್ಸಿ ಮಕ್ಕಳದರಿ, ನಿಮ್ಗೆ ಯಾರು ಬೇಕಾದವ್ರು ಹೆಣ್ ಕೊಡ್ತಾರೋ, ಎಲ್ಲಿ ಬೇಕಾದಲ್ಲಿ ಹುಡುಕಿ ಮಾಡ್ತಾನೆ ನಿಮ್ಮನ್ನ. ಪಾಪ ಇದಕ್ಕೆ ಯಾರು ಕೊಡೋರು ಹುಚ್ಚಗ? ಆಕಿಗೂ ಅವೆಲ್ಲ ಅಪ್ಪಿಲ್ಲ ಹ್ಞೂ ಅಂದಾಳ ಪಾಪಕ್ಕೆ. ನಿಮಗೆ ಮಾಡ್ತಾನೆ, ನೀವು ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ. ಏನ ನೀವು ಮಾಡಿ ರಾಮ್ಯಾಗ ಮಾಡಿಬಿಡ್ ನಾವು ಹುಡುಗಿನ. ಹಾಂ ಮಾಡ್ಕೋತಿಲ್ಲ ರಮ್ಯಾ?
ನಮ್ದು ಇದು
ಹ್ಞೂ ಅನ್ನಕೋ ನೀನು ಹಿರಿದವಳ.
ಹ್ಞೂ ಸಾವ್ಕಾರ, ಮಾಡ್ಕೋತೇನೆ.
ನಮ್ದು ಇದ ವರ್ಷ ಮಾಡ್ರದ.
ಸಾವ್ಕಾರ.
ಇದೇ ವರ್ಷ ಮಾಡ್ತಾನಿಲ್ಲೋ, ಮೂರು ಮಂದಿಗೆ ಮಾಡ್ತಾನೋ, ನೀ ಟೆನ್ಷನ್ ತಗೋಬೇಡ. ಮೊದಲು ಒಂದು ಆಗ್ಲಿ ಒಂದು ರಾಮ್ಯಾಂದ ಹಿಂದಿಸಿ ಮಾಡ್ಕೋಕ್ರೆ.
ಮತ್ತ ಅವ್ನ್ ಮಾಡಿ ಮ್ಯಾಲ ನಮ್ಮನ್ನಾರು ಬಿಟ್ರಿ ಹಂಗ.
ಮತ್ತು ದೂರ ಅದು ಹೋದ್ರಿ ಅಂದ್ರೆ ನಾನು ಸುಮ್ಕೊಂಡಂಗಿಲ್ಲ ನೋಡ್ರಿ ಮತ್ತೆ.
ಎಲ್ಲಳ ಏನು ಮಾಡ್ತೀವೋ
ಇಲ್ರಿ ನಾ ಮತ್ತೆ ಏನ್ರ ಬ್ಯಾರೆ ಮಾಡಿದಂದ್ರ ಮತ್ತೆ.
ಬ್ಯಾರೆ ಮಾಡ್ರಿ ನಿಮ್ಮನ್ನ ಮಕ್ಕರೇ ಸೀಳ್ತಾರಲ್ಲ ಮಂದಿ. ಬರ್ರಿ ಶಾನ್ಯಾರ್ದ್ರಿ.
ಹೇಳ್ರಿ ನೀವು ದರ್ಲೆ.
ಹಾಂ ಬರೋ. ಏ ಇವನ್ ಬಿಡಿಬೇಡ್ರಣ್ಣ. ಏಯ್.